ಹಲೋ ನಮಸ್ಕಾರ. ಮುಫ್ತಿ ಖ್ಯಾತಿಯ ನರ್ತನ್ ಅವರೊಂದಿಗೆ ಕಿಚ್ಚ ಸುದೀಪ್ ಅವರ ಸಿನಿಮಾ, ಹಾಗೆಯೇ ಶುರುವಾಯಿತು ಕೈದಿ ಸಿನಿಮಾದ ಎರಡನೇ ಭಾಗ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಡೋಳದನಜಿ ಪ್ರಮುಖ ಪಾತ್ರದಲ್ಲಿ ನಟಿಸಿ ಇನ್ನು ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಲಿರುವ ಚಿತ್ರವಾಗಿದೆ ಅಣ್ಣ ಫ್ರಮ್ ಮೆಕ್ಸಿಕೋ ಎನ್ನುವ ಸಿನಿಮಾ. ಸಿನಿಮಾದ ಚಿತ್ರೀಕರಣ ಇದೀಗ ನಡೀತಾ ಇದೆ. ಮುಂದಿನ ವರ್ಷ ಈ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಶಂಕರ್ ಗುರು ಅವರು ಸಿನಿಮಾವನ್ನು ನಿರ್ದೇಶನ ಮಾಡ್ತಾ ಇದ್ದು, ಸಿನಿಮಾದ 60% ಚಿತ್ರೀಕರಣ ಇದೀಗ ಮುಕ್ತಾಯಗೊಂಡಿದೆ. ಇನ್ನು ಸಿನಿಮಾದ ಚಿತ್ರೀಕರಣ ನಡೀತಾ ಇರುವುದು ಮೆಕ್ಸಿಕೋದಲ್ಲಿ. ಕೆಲವೇ ದಿನಗಳಲ್ಲಿ ಮೆಕ್ಸಿಕೋದ ಈ ಸಿನಿಮಾದ ಚಿತ್ರೀಕರಣ ಆರಂಭಗೊಳ್ಳಲಿದೆ. ಭಾರತದ ಅತಿದೊಡ್ಡ ನಿರೀಕ್ಷೆಯ ಸೀರೀಸ್ ಸಿನಿಮಾವಾಗಿದೆ ಧೂಮ್ ಸಿನಿಮಾದ ನಾಲ್ಕನೇ ಭಾಗ. ಧೂಮ್ ಸಿನಿಮಾದ ಮೂರನೇ ಭಾಗ ಬಾಲಿವುಡ್ನಲ್ಲಿ ದೊಡ್ಡ ಹಿಸ್ಟರಿಯನ್ನೇ ಕ್ರಿಯೇಟ್ ಮಾಡಿತ್ತು. ಇದೀಗ ಧೂಮ್ ಸಿನಿಮಾದ ನಾಲ್ಕನೇ ಭಾಗದಲ್ಲಿ ಅಮೀರ್ ಖಾನ್ ಬದಲು ರಣಬೀರ್ ಕಪೂರ್ ಅವರು ನಾಯಕ ನಟನಾಗಿ ನಟಿಸ್ತಾ ಇದ್ದಾರೆ. YRF ಅವರೇ ಈ ಸಿನಿಮಾವನ್ನು ಕೂಡ ನಿರ್ಮಾಣ ಮಾಡಲಿದ್ದಾರೆ. ಈ ಸಿನಿಮಾವನ್ನು ಮೂರನೇ ಭಾಗ ನಿರ್ದೇಶನ ಮಾಡಿದ್ದ ವಿಜಯ್ ಕೃಷ್ಣ ಆಚಾರ್ಯ ನಿರ್ದೇಶನ ಮಾಡ್ತಾ ಇಲ್ಲ. ಬದಲಾಗಿ ಈ ಸಿನಿಮಾವನ್ನು ಬ್ರಹ್ಮಾಸ್ತ್ರ ಇತ್ಯಾದಿ ಸಿನಿಮಾಗಳನ್ನು ನಿರ್ದೇಶನ ಮಾಡಿರುವ ಅಯಾನ್ ಮುಖರ್ಜಿ ಅವರು ನಿರ್ದೇಶನ ಮಾಡಲಿದ್ದಾರೆ ಎನ್ನುವ ಹೊಸದಾದ ಅಪ್ಡೇಟ್ಸ್ಗಳು ಇದೀಗ ಕೇಳಿ ಬರ್ತಾ ಇದೆ. ವಾರ್ ಸಿನಿಮಾದ ಎರಡನೇ ಭಾಗವನ್ನು ಕೂಡ ಅಯಾನ್ ಮುಖರ್ಜಿ ಅವರೇ ಇದೀಗ ನಿರ್ದೇಶನ ಮಾಡ್ತಿದ್ದಾರೆ. ರಣಬೀರ್ ಕಪೂರ್ ಅಭಿನಯದ ಈ ಸಿನಿಮಾದಲ್ಲಿ ಸೂರ್ಯ ಅವರು ಪ್ರಮುಖ ವಿಲನ್ ಆಗಿ ನಟಿಸ್ತಾ ಇರುವುದು ಮಾತ್ರ ಇದೀಗ ಬಹುತೇಕ ಕನ್ಫರ್ಮ್ ಆದಂತಿದೆ. ಇನ್ನು ರಾಧಿಕಾ ಕುಮಾರಸ್ವಾಮಿ, ರಮೇಶ್ ಅರವಿಂದ್ ಅಭಿನಯದ ಭೈರಾದೇವಿ ಎನ್ನುವ ಸಿನಿಮಾವು ನಾಳೆ ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಈ ಸಿನಿಮಾವು U/A certificate ಅನ್ನು ಸೆನ್ಸರ್ ಬೋರ್ಡ್ನಿಂದ ದೊರೆತಿದೆ. ಶಿವಣ್ಣನವರ ಭೈರತಿ ರಣಗಲ್ ಎನ್ನುವ ಸಿನಿಮಾ ತಂಡವು ಕೆಲವೇ ದಿನಗಳಲ್ಲಿ ಸಿನಿಮಾದ ಎರಡನೇ ಹಾಡಿನ ರಿಲೀಸ್ ಡೇಟ್ ಅನ್ನು ಅಧಿಕೃತವಾಗಿ ಘೋಷಣೆ ಮಾಡಲಿದ್ದಾರೆ. ಈ ಸಿನಿಮಾದ ಹೊಸದೊಂದು ಪೋಸ್ಟರ್ ಅನ್ನು ಸಿನಿಮಾ ತಂಡವು ಇದೀಗ ರಿಲೀಸ್ ಮಾಡಿದ್ದಾರೆ. ಮಫ್ತಿ ಸಿನಿಮಾದ ಪ್ರೀಕ್ವಲ್ ಕಥೆಯಾಗಿ ಈ ಚಿತ್ರವು ತಯಾರಾಗ್ತಾ ಇದೆ. ಇನ್ನು ಹೊಸದಾಗಿ ಕನ್ನಡದಿಂದ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಪ್ರಮೋದ್ ಹಾಗೆಯೇ ಪೃಥ್ವಿ ಅಂಬರ್ ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ಭುವನಂ ಗಗನಂ ಎನ್ನುವ ಸಿನಿಮಾ. ಸಿನಿಮಾದ ಎರಡನೇ ಹಾಡನ್ನು ಅಕ್ಟೋಬರ್ 6ಕ್ಕೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ತಮಿಳು ಸೂಪರ್ ಸ್ಟಾರ್ ರಜನಿಕಾಂತ್ ಅಭಿನಯದ ವೇಟಯ್ಯನ್ ಎನ್ನುವ ಸಿನಿಮಾದ ಒಫಿಷಿಯಲ್ ಟ್ರೈಲರ್ ಅನ್ನು ಸಿನಿಮಾ ತಂಡವು ಇದೀಗ ರಿಲೀಸ್ ಮಾಡಿದ್ದಾರೆ. ಈ ಸಿನಿಮಾದ ಕನ್ನಡ ಟ್ರೈಲರ್ ಕೂಡ ರಿಲೀಸ್ ಆಗಿದ್ದು, ಸಿನಿಮಾದಲ್ಲಿ ರಜನಿಕಾಂತ್ ಹೊರತುಪಡಿಸಿ ಪ್ರಮುಖ ಪಾತ್ರದಲ್ಲಿ ಅಮಿತಾಬ್ ಬಚ್ಚನ್, ಫಹದ್ ಫಾಸಿಲ್, ರಾಣಾ ದಗ್ಗುಬಾಟಿ ಕಾಣಿಸಿಕೊಳ್ತಿದ್ದಾರೆ. ಸಿನಿಮಾದ ಟ್ರೈಲರ್ ಒಂದು ಒಳ್ಳೆ ರೆಸ್ಪಾನ್ಸನ್ನೇ ಪಡೆದುಕೊಳ್ತಾ ಇದ್ದು, ಸಿನಿಮಾವು ಈ ಬರುವ ಅಕ್ಟೋಬರ್ 10ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಕನ್ನಡ ವರ್ಷನ್ ಕೂಡ ಸಿನಿಮಾದ ಟ್ರೈಲರ್ ಒಂದೊಳ್ಳೆ ರೀತಿಯಲ್ಲಿ ಕಂಡುಬಂದಿದ್ದು, ಈ ಸಿನಿಮಾಕ್ಕಿಂತ ಮುಂಚೆ ರಿಲೀಸ್ ಆಗಿರುವ ರಜನಿಕಾಂತ್ ಅವರ ಜೈಲರ್ ಎನ್ನುವ ಸಿನಿಮಾವು ಕನ್ನಡ ವರ್ಷನ್ನಲ್ಲಿ ಒಂದು ದೊಡ್ಡ ಗಳಿಕೆಯನ್ನೇ ಕಂಡಿತು. ಈ ಕಲೆಕ್ಷನ್ ಅನ್ನು ಬ್ರೇಕ್ ಮಾಡುತ್ತಾ ಎನ್ನುವುದು ಕಾದು ನೋಡಬೇಕಾಗಿದೆ. ಸದ್ಯ ಕನ್ನಡ ವರ್ಷನ್ನಲ್ಲಿ ದೊಡ್ಡ ಸದ್ದನ್ನೇ ಮಾಡ್ತಾ ಇರುವ ಒಂದು ಪರಭಾಷಾ ಚಿತ್ರವಾಗಿದೆ ಜೂನಿಯರ್ NTR ಅಭಿನಯದ ದೇವಾರ ಎನ್ನುವ ಸಿನಿಮಾ. ದೇವಾರ ಎನ್ನುವ ಸಿನಿಮಾವು ಇದೀಗ ಸಕ್ಸಸ್ಫುಲ್ ಆಗಿ ಥಿಯೇಟರ್ಗಳಲ್ಲಿ ಓಡ್ತಾ ಇದ್ದು, ಈಗಾಗಲೇ ಈ ಚಿತ್ರವು ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ 20 ಕೋಟಿ ಗಡಿಯನ್ನು ದಾಟಿದೆ. ಈ ಸಿನಿಮಾವು ದೊಡ್ಡ ಕಲೆಕ್ಷನನ್ನೇ ಕರ್ನಾಟಕದಲ್ಲಿ ಮುಂದೆ ನೋಡ್ತಾ ಇದ್ದು, ಈ ಸಿನಿಮಾವು ದೊಡ್ಡ ಲಾಭವನ್ನೇ ಕರ್ನಾಟಕದಲ್ಲಿ ಗಳಿಸಲಿದೆ. ಈ ಚಿತ್ರವು ಇದೀಗ ಕರ್ನಾಟಕದಲ್ಲಿ ಕನ್ನಡ ವರ್ಷನ್ನಲ್ಲಿ ಅತ್ಯಂತ ಹೆಚ್ಚು ಕಲೆಕ್ಷನನ್ನು ಮಾಡ್ತಾ ಇರುವ 8ನೇ ಸಿನಿಮಾ ಎನ್ನುವ ಖ್ಯಾತಿಯನ್ನು ಪಡೆದುಕೊಂಡಿದೆ. ಮುಂದಿನ ದಿನಗಳಲ್ಲಿ ಸಿನಿಮಾವು ಮತ್ತೆ ದೊಡ್ಡ ಕಲೆಕ್ಷನನ್ನು ಕನ್ನಡ ಡಬ್ಡ್ ವರ್ಷನ್ನಲ್ಲಿ ಮಾಡುವ ಚಾನ್ಸಸ್ಗಳು ಇದೀಗ ಕಂಡು ಬರ್ತಾ ಇದೆ.
Thalapathy Vijay ಅಭಿನಯದ the greatest of all time ಎನ್ನುವ ಸಿನಿಮಾವು ಇವತ್ತು ರಾತ್ರಿ 12 ಗಂಟೆಗೆ ನೆಟ್ಫ್ಲಿಕ್ಸ್ ಎನ್ನುವ OTT ಪ್ಲಾಟ್ಫಾರ್ಮ್ನಲ್ಲಿ ಎಕ್ಸ್ಟೆಂಡೆಡ್ ವರ್ಷನ್ನಲ್ಲಿ ಕನ್ನಡ ಸೇರಿದಂತೆ 5 ಭಾಷೆಗಳಲ್ಲಿ OTT release ಆಗಲಿದೆ. ಚಿತ್ರವು ಥಿಯೇಟರ್ಗಳಲ್ಲಿ ದೊಡ್ಡ ಸಕ್ಸಸ್ ಅನ್ನು ಕಾಣಲು ವಿಫಲವಾಗಿತ್ತು. ತಲಪತಿ ವಿಜಯ್ ಅವರ ಮುಂದೆ ಶೂಟಿಂಗ್ ಆರಂಭವಾಗಲಿರುವ ಚಿತ್ರವಾಗಿದೆ Thalapathy 69 ಎನ್ನುವ ಸಿನಿಮಾ. ಇದು ಅವರ ಕೆರಿಯರ್ನ ಕೊನೆಯ ಚಿತ್ರ ಕೂಡ ಹೌದು. ಈ ಸಿನಿಮಾವನ್ನು ನಮ್ಮ ಕನ್ನಡದ ನಿರ್ಮಾಣ ಸಂಸ್ಥೆಯಾಗಿರುವ ಟಾಕ್ಸಿಕ್, KD ಎಂಬಿತ್ಯಾದಿ ಸಿನಿಮಾಗಳನ್ನು ನಿರ್ಮಾಣ ಮಾಡ್ತಾ ಇರುವ KVN productions ಅವರು ನಿರ್ಮಾಣ ಮಾಡ್ತಿದ್ದಾರೆ. ಈ ಸಿನಿಮಾದ ಅಪ್ಡೇಟ್ಸ್ಗಳನ್ನು ಸಿನಿಮಾ ತಂಡವು ಇದೀಗ ಕೊಟ್ಟಿದ್ದು, ಈ ಸಿನಿಮಾದ ಕಾಸ್ಟ್ ಅಪ್ಡೇಟ್ ಅನ್ನು ಸಿನಿಮಾ ತಂಡವು ಇದೀಗ ಕೊಟ್ಟಿದ್ದಾರೆ. ಈ ಸಿನಿಮಾದಲ್ಲಿ ಪ್ರಮುಖ ವಿಲನ್ ಆಗಿ ಬಾಬಿ ಡಿಯೋಲ್ ನಟಿಸಲಿದ್ದಾರೆ ಎನ್ನುವುದನ್ನು ಸಿನಿಮಾ ತಂಡವು ಕನ್ಫರ್ಮ್ ಮಾಡಿದ್ದಾರೆ. ಸಿನಿಮಾದಲ್ಲಿ ಸಮಂತಾ ನಾಯಕಿ ನಟಿಯಾಗಿ ನಟಿಸಲಿದ್ದಾರೆ ಎನ್ನುವ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಆದರೆ ಸಮಂತಾ ಬದಲು ಈ ಸಿನಿಮಾದಲ್ಲಿ ಪೂಜಾ ಹೆಗ್ಡೆ ನಾಯಕಿ ನಟಿಯಾಗಿ ನಟಿಸಲಿದ್ದಾರೆ ಎನ್ನುವುದನ್ನು ಚಿತ್ರತಂಡವು ತಿಳಿಸಿದ್ದಾರೆ. ಅದು ಅಲ್ಲದೆ ಸಿನಿಮಾದಲ್ಲಿ ಪ್ರೇಮಳು ಖ್ಯಾತಿಯ ಮಮಿತಾ ಬೈಜು ನಟಿಸಲಿದ್ದಾರೆ ಎನ್ನುವ ಅಪ್ಡೇಟನ್ನು ಈ ಹಿಂದೆ ನಾನು ಕೊಟ್ಟಿದ್ದೆ. ಈ ಅಪ್ಡೇಟನ್ನು ಸಿನಿಮಾ ತಂಡವು ಕನ್ಫರ್ಮ್ ಮಾಡಿದ್ದು, ಉಳಿದಂತೆ ಸಿನಿಮಾದಲ್ಲಿ ಪ್ರಕಾಶ್ ರಾಜ್ ಹಾಗೆಯೇ ಪ್ರಿಯಾಮಣಿ ಪ್ರಮುಖ ಪಾತ್ರದಲ್ಲಿ ನಟಿಸುವ ಚಾನ್ಸಸ್ಗಳಿದೆ. ಇವರ ಕ್ಯಾರೆಕ್ಟರ್ ಲುಕ್ ಪೋಸ್ಟರನ್ನು ನಾಳೆ ಸಿನಿಮಾ ತಂಡವು ರಿಲೀಸ್ ಮಾಡುವ ಹೈ ಚಾನ್ಸಸ್ಗಳು ಕೂಡ ಇದೀಗ ಕಂಡು ಬರ್ತಾ ಇದೆ. ಸಿನಿಮಾವು ಕೆಲವೇ ದಿನಗಳಲ್ಲಿ ಸೆಟ್ಟೇರಲಿದೆ ಕೂಡ. ಇನ್ನು KVN productions ಅವರ ನಿರ್ಮಾಣದಲ್ಲಿ ಕಿಚ್ಚ ಸುದೀಪ್ ಅವರ ಒಂದು ಸಿನಿಮಾವು ಬರ್ತಾ ಇದೆ ಎನ್ನುವ ರೂಮರ್ಗಳು ಇದೀಗ ಕೇಳಿ ಬರ್ತಾ ಇದೆ. ಈಗಾಗಲೇ ದೊಡ್ಡ ದೊಡ್ಡ ಸಿನಿಮಾದ ನಿರ್ಮಾಣಕ್ಕೆ ಕೈ ಹಾಕಿರುವ KVN productions ಅವರು ಮತ್ತೊಂದು ದೊಡ್ಡ ಸಿನಿಮಾವನ್ನು ನಿರ್ಮಾಣ ಮಾಡಲು ಪ್ಲಾನನ್ನು ಮಾಡಿಕೊಂಡಿದ್ದಾರೆ ಎನ್ನುವ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಸದ್ಯ ಬಿಲ್ಲರಂಗ ಭಾಷಾ ಎನ್ನುವ ಸಿನಿಮಾದ ಚಿತ್ರೀಕರಣ ಕೆಲವೇ ದಿನಗಳಲ್ಲಿ ಆರಂಭಗೊಳ್ಳಲಿದ್ದು, ಇದೀಗ ಅದರೊಂದಿಗೆ ಕೇಳಿಬರ್ತಾ ಇರುವ ಹೊಸದೊಂದು ಮಾಹಿತಿಗಳ ಪ್ರಕಾರ ಮಫ್ತಿ ಖ್ಯಾತಿಯ ನಿರ್ದೇಶಕ ನರ್ತನ್ ಅವರು ಇದೀಗ ಸುದೀಪ್ ಅವರಿಗೆ ಒಂದು ಸಿನಿಮಾವನ್ನು ನಿರ್ದೇಶನ ಮಾಡಲಿದ್ದಾರೆ ಎನ್ನುವ ಅಪ್ಡೇಟ್ಸ್ಗಳು ಕೇಳಿಬರ್ತಾ ಇದೆ. ಸದ್ಯಕ್ಕೆ ಈ ಮಾಹಿತಿ ಕನ್ಫರ್ಮ್ ಅಲ್ಲ ಎನ್ನುವುದನ್ನು ಸುದೀಪ್ ಆಪ್ತ ಮೂಲಗಳಿಂದ ಕೇಳಿ ಬರ್ತಾ ಇದ್ರೂ ಕೂಡ ಈ ಸಿನಿಮಾದ ಮಾತುಕತೆ ಮಾತ್ರ ಸದ್ಯಕ್ಕೆ ನಡೆದಿದೆ. ಈ ಸಿನಿಮಾವು ಮುಂದೆ ನಡೆಯುತ್ತಾ ನಡೆಯಲ್ಲ ಎನ್ನುವುದನ್ನು ಮಾತ್ರ ಕಾದು ನೋಡಿದರೆ ಸಾಕು. ಸದ್ಯ ನರ್ತನ್ ಅವರು ಈ ಸಿನಿಮಾ ಆದ ಬಳಿಕ ಒಂದಾದರೆ ಸೂರ್ಯ ಅವರಿಗೆ ಒಂದು ಸಿನಿಮಾವನ್ನು ನಿರ್ದೇಶನ ಮಾಡಲಿದ್ದಾರೆ ಅಥವಾ ರಾಮ್ ಚರಣ್ ಅವರಿಗೆ ಸಿನಿಮಾವನ್ನು ನಿರ್ದೇಶನ ಮಾಡಲಿದ್ದಾರೆ. ಅಥವಾ ಅಲ್ಲದೆ ಕಿಚ್ಚ ಸುದೀಪ್ ಅವರೊಂದಿಗೆ ಗೋಸ್ಟ್ ಎನ್ನುವ ಸಿನಿಮಾವನ್ನು ನಿರ್ಮಾಣ ಮಾಡಿರುವ ಸಂದೇಶ್ ಅವರು ಸಿನಿಮಾವನ್ನು ನಿರ್ಮಾಣ ಮಾಡಲಿದ್ದಾರೆ ಎನ್ನುವ ಅಪ್ಡೇಟ್ಸ್ಗಳು ಇತ್ತೀಚೆಗೆ ಕೇಳಿಬಂದಿತ್ತು. ಸಿನಿಮಾವು ಡ್ರಾಪ್ ಆಗಿದೆ ಎನ್ನುವ ರೂಮರ್ಗಳು ಕೆಲವು ದಿನಗಳಿಂದ ಕೇಳಿಬಂದಿತ್ತು. ಆದರೆ ಈ ಸಿನಿಮಾವು ಡ್ರಾಪ್ ಆಗಿಲ್ಲ, ಖಂಡಿತವಾಗಿಯೂ ಸುದೀಪ್ ಅವರೊಂದಿಗೆ ಒಂದು ಸಿನಿಮಾವನ್ನು ನಿರ್ಮಾಣ ಮಾಡುವುದಾಗಿ ಸ್ವತಃ ಸಂದೇಶ್ ಅವರು ತಿಳಿಸಿದ್ದಾರೆ. ಆದರೆ ಯಾವಾಗ ಈ ಸಿನಿಮಾವು ಬರುತ್ತೆ ಎನ್ನುವುದನ್ನು ಮಾತ್ರ ಕಾದು ನೋಡಿದರೆ ಸಾಕು. ಧ್ರುವ ಸರ್ಜಾ ಅವರ ಇನ್ನು ಅಕ್ಟೋಬರ್ 10ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗಲಿರುವ ಚಿತ್ರವಾಗಿದೆ ಮಾರ್ಟಿನ್ ಎನ್ನುವ ಸಿನಿಮಾ. ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಲು ಕೆಲವೇ ದಿನ ಇದ್ದರೂ ಕೂಡ ಸಿನಿಮಾ ತಂಡವು ಇದುವರೆಗೂ ಸಿನಿಮಾದ ಪ್ರಮೋಷನ್ ಕೆಲಸಗಳಲ್ಲಿ ಆಕ್ಟಿವ್ ಆಗಿರಲಿಲ್ಲ. ಆದರೆ ಇವತ್ತು ಒಂದು ಪ್ರೆಸ್ ಮೀಟನ್ನು ಮಾಡಿದ್ದು ಸಿನಿಮಾದ ಮುಂದಿನ ಅಪ್ಡೇಟ್ಸ್ಗಳನ್ನು ಕೊಟ್ಟಿದ್ದಾರೆ. ನಾನು ಈ ಹಿಂದೆ ಅಪ್ಡೇಟ್ಸ್ ಕೊಟ್ಟಂತೆ ಸಿನಿಮಾದ ಒಫಿಷಿಯಲ್ ಟ್ರೈಲರ್, ಎರಡನೇ ಟ್ರೈಲರ್ ರಿಲೀಸ್ ಆಗ್ತಾ ಇಲ್ಲ. ಬದಲಾಗಿ ಸಿನಿಮಾದ ಇಂಟ್ರೊಡಕ್ಷನ್ ಹಾಡು ಮಾತ್ರ ಇನ್ನು ಸಿನಿಮಾದು ರಿಲೀಸ್ ಆಗಲು ಬಾಕಿ ಇದೆ. ಆ ಇಂಟ್ರೊಡಕ್ಷನ್ ಹಾಡನ್ನು ಸಿನಿಮಾ ತಂಡವು ಈ ಬರುವ ಅಕ್ಟೋಬರ್ 4ಕ್ಕೆ ನಾಳಿದ್ದು ರಿಲೀಸ್ ಮಾಡುವುದಾಗಿ ತಿಳಿಸಿದ್ದಾರೆ. ಈ ಸಿನಿಮಾದ ಪ್ರೀ ರಿಲೀಸ್ ಈವೆಂಟ್ ಈ ಬರುವ ಅಕ್ಟೋಬರ್ 6ಕ್ಕೆ ಧ್ರುವ ಸರ್ಜಾ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಡೆಯಲಿದೆ. ಅದು ಅಲ್ಲದೆ ಅವತ್ತು ಸಿನಿಮಾ ತಂಡದ ಕಡೆಯಿಂದ ಒಂದು ಗ್ಲಿಮ್ಸ್ ವಿಡಿಯೋ ರಿಲೀಸ್ ಆಗುವ ಚಾನ್ಸಸ್ಗಳು ಕೂಡ ಇದೆ. ಸಿನಿಮಾವನ್ನು ದೊಡ್ಡ ದೊಡ್ಡ ನಿರ್ಮಾಣ ಸಂಸ್ಥೆಗಳೇ ಕೆಲವೊಂದು ಕಡೆಗಳಲ್ಲಿ ವಿತರಣೆ ಮಾಡ್ತಾ ಇದ್ದು, ಕರ್ನಾಟಕದಲ್ಲಿ KVN productions ಅವರು ವಿತರಣೆ ಮಾಡಿದರೆ, ಹೈದರಾಬಾದ್ ಪ್ರದೇಶಗಳಲ್ಲಿ ಸಿನಿಮಾವನ್ನು ಮೈತ್ರಿ ಮೂವಿ ಮೇಕರ್ಸ್ ಅವರು ವಿತರಣೆ ಮಾಡ್ತಿದ್ದಾರೆ. ಅದರಿಂದಲೇ ಸಿನಿಮಾವು ಎಷ್ಟು ಸ್ಕ್ರೀನ್ ಕೌಂಟ್ನಲ್ಲಿ ಮೊದಲ ದಿನ ರಿಲೀಸ್ ಆಗಲಿದೆ ಎನ್ನುವುದನ್ನು ಕೂಡ ಕಾದು ನೋಡಬೇಕಾಗಿದೆ. ತಮಿಳಿನಿಂದ ಬರ್ತಾ ಇರುವ ಒಂದು ಮೋಸ್ಟ್ ಅವೇಟೆಡ್ ಸಿನಿಮಾವಾಗಿದೆ ಕೈದಿ ಸಿನಿಮಾದ ಎರಡನೇ ಭಾಗ. ವಿಕ್ರಮ್ ಸಿನಿಮಾ ರಿಲೀಸ್ ಆದ ಬಳಿಕ ಅಂತೂ ಕೈದಿ ಸಿನಿಮಾದ ಎರಡನೇ ಭಾಗದ ಮೇಲೆ ನಿರೀಕ್ಷೆ ಮತ್ತಷ್ಟು ಏರಿಕೆಯಾಗಿದೆ. ಲಿಯೋ ಎನ್ನುವ ಚಿತ್ರ ಆದ ಬಳಿಕ ಕೈದಿ ಸಿನಿಮಾದ ಎರಡನೇ ಭಾಗವನ್ನು ಲೋಕೇಶ್ ಕನಕರಾಜನ್ ಅವರು ನಿರ್ದೇಶನ ಮಾಡಲಿದ್ದಾರೆ ಎನ್ನುವ ಅಪ್ಡೇಟ್ಸ್ಗಳು ಕೇಳಿ ಬಂದಿತ್ತು. ಆದರೆ ಅದೆಲ್ಲ ಬದಲಾಗಿ ಲಿಯೋ ಆದ ಬಳಿಕ ಲೋಕೇಶ್ ಕನಕರಾಜನ್ ಅವರು ರಜನಿಕಾಂತ್ ಅವರ ಕೂಲಿ ಎನ್ನುವ ಸಿನಿಮಾವನ್ನು ನಿರ್ದೇಶನ ಮಾಡ್ತಿದ್ದಾರೆ. ಇದೀಗ ಈ ಚಿತ್ರ ಆದೊಡನೆ ಈ ಸಿನಿಮಾದ ಚಿತ್ರೀಕರಣ ಆರಂಭಗೊಳ್ಳಲಿದೆ. ಕೈದಿ ಸಿನಿಮಾದ ಎರಡನೇ ಭಾಗದ ಪ್ರೀ ಪ್ರೊಡಕ್ಷನ್ ಕೆಲಸಗಳನ್ನು ಸಿನಿಮಾ ತಂಡವು ಇದೀಗ ಆರಂಭ ಮಾಡಿದ್ದಾರೆ ಎನ್ನುವ ಮಾಹಿತಿ ಕೇಳಿಬಂದಿದೆ. ಈ ಸಿನಿಮಾದ ಚಿತ್ರೀಕರಣ ಒಟ್ಟಾಗಿ 50 ದಿನಗಳು ಮಾತ್ರವೇ ಬೇಕಾಗಲಿದ್ದು, ಸಿನಿಮಾದಲ್ಲಿ ಎರಡನೇ ಭಾಗದಲ್ಲಿ ರೋಲೆಕ್ಸ್ ಅಂದರೆ ಸೂರ್ಯ ಅವರ ಪಾತ್ರ ಕೂಡ ಒಂದು ಪ್ರಮುಖವಾಗಿ ಇರಲಿದೆ. ಈ ಸಿನಿಮಾದ ಚಿತ್ರೀಕರಣವನ್ನು ಸದ್ಯಕ್ಕೆ 2025ರ ಏಪ್ರಿಲ್ 10ಕ್ಕೆ ಆರಂಭ ಮಾಡುವುದಕ್ಕಾಗಿ ಸದ್ಯಕ್ಕೆ ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಸದ್ಯಕ್ಕೆ ಕೂಲಿ ಎನ್ನುವ ಸಿನಿಮಾದ ಶೂಟಿಂಗ್ ನಿಲ್ಲಿಸಿರುವುದರಿಂದ ಈ ಸಿನಿಮಾದ ಕೈದಿ ಸಿನಿಮಾ ಎರಡನೇ ಭಾಗದ ಪ್ರೀ ಪ್ರೊಡಕ್ಷನ್ ಕೆಲಸಗಳನ್ನು ಆರಂಭ ಮಾಡಿದ್ದಾರೆ ಲೋಕೇಶ್ ಕನಕರಾಜ್. ದಿಗಂತ್ ಅಭಿನಯದಲ್ಲಿ ಇತ್ತೀಚೆಗೆ ಥಿಯೇಟರ್ಗೆ ರಿಲೀಸ್ ಆಗಿದ್ದ ಒಂದು ಚಿತ್ರವಾಗಿತ್ತು ಪೌಡರ್ ಎನ್ನುವ ಸಿನಿಮಾ. ಒಳ್ಳೆಯ ರೆಸ್ಪಾನ್ಸ್ ಪಡೆದಿದ್ದರೂ ಕೂಡ ಸಿನಿಮಾವು ದೊಡ್ಡ ಕಲೆಕ್ಷನ್ ಅನ್ನು ಮಾಡಲು ವಿಫಲವಾಗಿದೆ. ರಂಗಾಯಣ ರಘು ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದು, ಜನಾರ್ದನ್ ಚಿಕ್ಕನ ನಿರ್ದೇಶನದ ಈ ಸಿನಿಮಾವು ಈ ಬರುವ ಅಕ್ಟೋಬರ್ 4ಕ್ಕೆ ನಾಳಿದ್ದು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ OTT release ಆಗಲಿದೆ ಎನ್ನುವುದನ್ನು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ತಮಿಳಿನಿಂದ ಇತ್ತೀಚೆಗೆ ಥಿಯೇಟರ್ಗೆ ರಿಲೀಸ್ ಆಗಿ ಒಳ್ಳೆಯ ರೆಸ್ಪಾನ್ಸನ್ನೇ ಪಡೆದುಕೊಳ್ತಾ ಇರುವ ಒಂದು ಚಿತ್ರವಾಗಿದೆ ಲಬ್ಬರ್ ಪಂದು ಎನ್ನುವ ಸಿನಿಮಾ. ಈ ಸಿನಿಮಾವು ಇದೀಗ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ 1 ಕೋಟಿ ಗಡಿಯನ್ನು ಕೂಡ ದಾಟಿದೆ. ಒಳ್ಳೆಯ ಕಲೆಕ್ಷನ್ ಸಿನಿಮಾವು ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಿಂದ ಪಡೆದುಕೊಳ್ತಾ ಇದೆ.